ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 45. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಯಮುನಾ, ಯಾಕೆ ನೀನು ನಮ್ಮೊಂದಿಗೆ ಮಾತನಾಡೋಲ್ವಾ? ಅಡುಗೆ ಮನೆಯಲ್ಲಿ ಇವರಿಗಾಗಿ ಊಟ ಬಿಸಿ ಮಾಡುತ್ತಾ ಯೋಚನೆಯಲ್ಲಿ ಮಗ್ನರಾಗಿದ್ದ ಯಮುನಾರನ್ನ ಇಬ್ಬರೂ ಅಕ್ಕಂದಿರು ಪ್ರಶ್ನಿಸಿದರು. ಅವರ ಧ್ವನಿಗೆ ಯೋಚನೆಯಿಂದ ಹೊರಬಂದವರು, ಹಾಗೇನಿಲ್ಲ, ನಿಮ್ಮನ್ನು ನೋಡಿ ತುಂಬ ವರ್ಷಗಳೇ ಕಳೆದಿವೆಯಲ್ಲ, ಇದು ನನ್ನ ಕನಸಾಗಿದ್ರೆ, ಆ ಕನಸು ಬೇಗ ಅಳಿಸಿ ಹೋಗ್ಬಿಟ್ರೆ ಅಂತ, ಇದು ನಿಜವಾಗಿದ್ರೆ ಹೀಗೆ ಇರುತ್ತಲ್ಲ ಅಕ್ಕ. ಇಬ್ಬರನ್ನು ಅಪ್ಪಿಕೊಂಡು ತಡೆದಿದ್ದ ದುಃಖ ಕಣ್ಣೀರ ಕೋಡಿಯಾಗಿ ಹರಿಸಿದ್ರು ಯಮುನಾ. ನನ್ನ ಕ್ಷಮಿಸು ಯಮುನಾ, ನಿನ್ನ ಅಕ್ಕನಾಗಿ ನನ್ನಿಂದ ನಿನಗೆ ಬಹಳವೇ ಅನ್ಯಾಯವಾಯಿತು. ನಾನು ಮದುವೆ ಆಗಬೇಕಿತ್ತು, ನಾನಿಲ್ಲ ಅಂತ ನಿನ್ನನ್ನು ಕೊಟ್ಟು ಮದುವೆ ಮಾಡಿದ್ರು. ಅದಕ್ಕೋ ಏನೋ ಬೆಟ್ಟದಷ್ಟು ಪ್ರೀತಿ ತೋರುವ ಗಂಡ ನನ್ನೊಡನೆ ಇದ್ದರೂ ನನ್ನ ಬಾಳಲ್ಲಿ ನೆಮ್ಮದಿ ಇಲ್ಲ ಯಮುನಾ. ಯಾವತ್ತೂ ಯಾರಿಗೂ ನಮ್ಮಿಂದ ಕೆಡುಕಾಗಬಾರ್ದು. ಹಾಗೊಂದು ವೇಳೆ ಆದರೂ ನಾವದಕ್ಕೆ ಬಹುದೊಡ್ಡ ದಂಡ ತೆರಬೇಕಾಗತ್ತೆ ಅಂತ ನಂಗೆ ಅರ್ಥವಾಯಿತು. ಅಂತರಾಳದ ನೋವು ಹೊರ ಹಾಕ್ತಿದ್ರು ಗೌರಿ. ನಿಂಗೆಂಥ ನೋವೇ, ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತಾನೆ ನಿನ್ನ ಗಂಡ. ಮಗನೂ ಅಷ್ಟೆ, ಇನ್ನೂ ಅವನಿಗೆ ಮದುವೆನೇ ಮಾಡಿಲ್ಲ, ಆಗಲೇ ಏನೋ ಎಲ್ಲ ದೂರ ಮಾಡಿದ್ದಾರೆ, ನೆಮ್ಮದಿ ಇಲ್ಲ ಅನ್ನೋ ಹಾಗೆ ಮಾತಾಡ್ತಿದ್ಯಲ್ಲ, ಗದರಿದಂತೆ ಮಾತನಾಡಿದ್ರು ಸಪ್ತಮಿ. ನೋವಿನ ನಗೆ ನಕ್ಕರು ಗೌರಿ. ಆ ಮಾತನ್ನ ಅಲ್ಲಿಗೆ ನಿಲ್ಲಿಸಿ ಅಡುಗೆ ಬಿಸಿಯಾದುದರ ಕಡೆ ಗಮನ ನೆಟ್ಟರು. ಮಕ್ಕಳು ಹಸಿವಿನಿಂದ ಇರ್ತಾರೆ, ನಾನು ಹೋಗಿ ಕರೆದು ಬರ್ತೀನಿ, ನೀವು ಕೂತಿರಿ, ಊಟಕ್ಕೆ ಜೋಡಿಸುತ್ತಾ ಹೇಳಿದ್ರು ಯಮುನಾ. ಸರಿ ಯಮುನಾ, ನೀನು ಕರೆದ್ ಬಾ, ನಾನು ಅಷ್ಟರಲ್ಲೇ ಜೋಡಿಸಿರ್ತೀನಿ. ನಿಮ್ಮದೆಲ್ಲ ಊಟ ಆಯ್ತಾಗ್ಲೇ? ಸಪ್ತಮಿ ಮಾತಿಗೆ ಹ್ಞೂ ಅಕ್ಕ, ನಮ್ಮದೆಲ್ಲ ಆಯಿತು ಹೇಳಿ ಮಕ್ಕಳನ್ನು ಕರೆಯಲು ಹೋದರು. ನಿನ್ನ ಮಾತು ಅರ್ಥ ಆಗಲಿಲ್ಲ ಕನಕ. ನಿಜಕ್ಕೂ ಅಗ್ನಿಗೆ ಅರ್ಥವಾಗಿರಲಿಲ್ಲ. ಅದನ್ನೇ ನೇರವಾಗಿಯೇ ಹೇಳಿದ್ದ ಅಗ್ನಿ. ಈ ಮನೆಯನ್ನ ಈ ರೀತಿ ಮಾಡಿರುವವರು ಯಾರು ಅಂತ ಗೊತ್ತಾ? ಹಾಗಿದ್ಮೇಲೂ ನೀನು ಇಷ್ಟು ದಿನ ಸುಮ್ಮನೆ ಇದ್ದೀಯಾ? ತೇಜುಗೆ ತನ್ನೆದುರು ಅವರು ಸಿಕ್ಕರೆ ಸಿಗದು ಬಿಡುವಷ್ಟು ಕೋಪ ಬಂತು. ಅದೇ ಆವೇಶದಲ್ಲಿ ಮಾತನಾಡಿದ್ದ. ಅಗ್ನಿ ಸುಮ್ಮನೆ ನೋಡುತ್ತಾ ನಿಂತಿದ್ದ. ಇವನು ಇಷ್ಟೊಂದು ಓವರಾಗಿ ರಿಯಾಕ್ಟ್ ಮಾಡೋ ಅಗತ್ಯವಿದೆಯಾ ಅನ್ನಿಸಿತು ಅವನಿಗೆ. ಸ್ವಲ್ಪ ಶಾಂತಿ, ಅವನು ಏನೋ ಹೇಳ್ತಿದ್ದಾನೆ, ಪೂರ್ತಿ ಕೇಳಿಸ್ಕೊ, ಅಗ್ನಿ ತೇಜನಿಗೆಂದ. ಮತ್ತೂ ಕೋಪ ಹತ್ತಿತು ತೇಜನಿಗೆ. ನಿಂಗೆ ವಿಷಯದ ಸೂಕ್ಷ್ಮತೆ ತಿಳಿದಿದ್ಯಾ? ತಾತನ ಮನೆ ಪೂರ್ತಿ ಸ್ಮಶಾನ ಮಾಡೋಕೆ ಹೊರಟಿದ್ರು. ಸಂಬಂಧದ ಬೆಲೆ ನಿಂಗೆ ಹೇಗೆ ಅರ್ಥ ಆಗ್ಬೇಕು ಹೇಳು? ಇನ್ನೂ ಮುಂದೆ ಮಾತನಾಡುವವನನ್ನು ತಡೆದಿದ್ದ ಕನಕ. ಇಲ್ಲಿ ನಿಂತ್ಕೊಂಡು ನಾವು ನಾವೇ ಕಿತ್ತಾಡ್ತಿದ್ರೆ ಅವ್ರಿಗೆ ಅಡ್ವಾಂಟೇಜ್. ಇಷ್ಟೊತ್ತಿಗೆ ಅವ್ರಿಗೆ ವಿಷಯನೇ ಗೊತ್ತಾಗಿರುತ್ತೆ ನೀವು ಬಂದಿರೋದು. ಅವರು ಬೇರೆ ಯಾರೂ ಅಲ್ಲ, ಚಂದ್ರಕಾಂತ್ ಸೂರ್ಯವಂಶಿ, ತಣ್ಣಗೆ ಹೇಳಿದ ಕನಕ. ಇನ್ನೂ ತೇಜು ಮಾತಿಗೆ ಕೋಪದಲ್ಲಿಯೇ ಕುದಿಯುತ್ತಿದ್ದವನು ಈ ಹೆಸರು ಎಲ್ಲೋ ಕೇಳಿದೀನಲ್ಲ ಎಂದುಕೊಂಡು ಎಲ್ಲಿ ಎಂದು ನೆನಪು ಮಾಡಿಕೊಳ್ಳುತ್ತಿದ್ದವನಿಗೆ ತನ್ನ ಹೆಸರಲ್ಲೇ ಸೂರ್ಯವಂಶಿ ಸೇರಿದೆ ಎಂದು ನಂತರ ಅರ್ಥವಾಯಿತು. ಅಗ್ನಿ ಸೂರ್ಯವಂಶಿ ನನ್ನ ಪೂರ್ಣ ಹೆಸರು. ಇವರ ಮನೆಗೂ ನಮ್ಮಂತೆ ಇದೇ ಸರ್ನೇಮ್ ಇದೆಯಾ? ಗೊಂದಲವಾಯಿತು ಅಗ್ನಿಗೆ. ಆದರೆ ಅದನ್ನು ಅವರ ಮುಂದೆ ಹೇಳಲಿಲ್ಲ. ಬನ್ನಿ ಮಕ್ಕಳ, ಮೊದಲು ಊಟ ಮಾಡಿ, ನಂತರ ಮಾತನಾಡಿ. ಗೊತ್ತಿದೆ ನನಗೆ ಅಣ್ಣ ತಮ್ಮಂದ್ರು ಅನ್ನೋ ಹೊಸ ಬಂಧ ಸಿಕ್ಕಾಗ ಆಗುವ ಸಂತೋಷ ಏನೆಂದು. ಆದರೆ ಊಟ ಮಾಡಿ ರಾತ್ರಿ ಪೂರ್ತಿಯಾಗಿ ಮಾತನಾಡಿ, ಇವಾಗ ಬನ್ನಿ ಹೇಳಿ ಹಿಂದೆ ತಿರುಗಿದವಳನ್ನು ತಡೆದ ತೇಜು. ಚಿಕ್ಕಮ್ಮ ಹೇಗಿದ್ದೀರಾ? ಅವರನ್ನು ಬಳಸಿ ನಿಂತವ ಮಾತನಾಡುತ್ತಲೇ ಹೋಗೋಣ ಬನ್ನಿ ಅವನೇ ಹೇಳಿದ. ಅವನ ಮಾತಿಗೆ ಮುಗುಳ್ನಕ್ಕರು ಯಮುನಾ. ಕನಕ, ನೀನು ಇವರೊಂದಿಗೆ ಬಾ. ಇಲ್ಲಮ್ಮ ಬೇಡ, ನಂದು ಆಯ್ತಲ್ವಾ ಆಗಲೇ, ಇವರದಾಗಲಿ, ನಾನಿಲ್ಲೇ ಇರ್ತೀನಿ. ರವಿ, ನೀನೇನೋ ಕೇಳಿದೆಯಲ್ಲ? ಯಮುನಾ ನೆನಪಾಗಿ ಕೇಳಿದ್ರು. ಹೇಗಿದ್ದೀರಾ ಅಂತ ಎಂದ. ನಾನು ಚೆನ್ನಾಗಿದ್ದೀನಿ ರವಿ, ನೀನು ಹೇಗಿದೀಯಾ? ಅವರ ಮಾತು ಎಂದಿನಂತೆ ಮೃದು. ಚಿಕ್ಕಮ್ಮ, ನಿಮ್ಮ ಧ್ವನಿ ಜೇನಿನಂತೆ ಸ್ವೀಟು. ನನ್ನನ್ನು ನೀವೊಬ್ಬರೇ ನೋಡಿ ರವಿ ಅಂದದ್ದು. ರವಿ ಅಂತ ಕರೆಯೋದು ಇಷ್ಟು ಚೆನ್ನಾಗಿರತ್ತೆ ಅಂತ ಇವತ್ತೇ ಗೊತ್ತಾದದ್ದು. ಅವರ ಕೆನ್ನೆಗಿಲ್ಲಿದ ಮುಗುಳು ನಕ್ಕರು ಆಕೆ. ಅಗ್ನಿ, ನೀನು ಹೇಗಿದ್ಯಾ? ಅವರೇ ಮಾತನಾಡಿಸಿದ್ರು. ಹಾ ಎಂದ ಮತ್ತೆ ಮಾತನಾಡಲಿಲ್ಲ. ಅವನ ವರ್ತನೆ ಬೇಸರವಾದದ್ದು ತೇಜನಿಗೆ. ತಿರುಗಿ ಹೇಗಿದ್ದೀರಾ ಅಂತ ಕೇಳುವ ಸೌಜನ್ಯವಿಲ್ಲವೇ ಇವನಿಗೆ? ಅವರಾಗೇ ಮಾತನಾಡಿದ್ರೂ ಅದೆಷ್ಟು ಅಹಂ ಎನಿಸಿತು. ಮಾತನಾಡುತ್ತಲೇ ಊಟ ಮುಗಿಸಿದರು. ಅದರಲ್ಲಿ ಅಗ್ನಿಯನ್ನ ಹೊರತುಪಡಿಸಿ ಎಲ್ಲರೂ ನಗು ನಗುತ್ತಲೇ ಊಟ ಮಾಡಿದರು. ಚಿಕ್ಕಮ್ಮ, ಆ ಹುಡುಗಿ ನಿಮಗೆ ಹೇಗೆ ಪರಿಚಯ? ತೇಜು ಮಾತಿಗೆ ಇಶಿಕನ ಕುರಿತು ಕೇಳಿದ್ದೆಂದು ಅರ್ಥವಾಯಿತು. ಯಾಕಂದರೆ ಮನೆಯಲ್ಲಿ ಸದ್ಯಕ್ಕೆ ಇರೋದು ಅವಳೊಬ್ಳೆ. ಅದೇನೋಪ, ನಿನ್ನ ಸಹೋದರನನ್ನೇ ಕೇಳು, ನಕ್ಕು ಹೇಳಿದರು ಯಮುನಾ. ಸರಿ ಚಿಕ್ಕಮ್ಮ, ನೀವು ಅವನು ಮಲ್ಗೋ ಜಾಗದಲ್ಲಿ ಮಲಗೋಕೆ ಆಗೋಲ್ಲ, ಅಲ್ಲಿ ಹೆಚ್ಚು ಸೊಳ್ಳೆ, ರೂಮ್ನಲ್ಲೇ ಮಲಗಿ ಯಮುನಾರೆಂದರು. ಪರವಾಗಿಲ್ಲ ಚಿಕ್ಕಮ್ಮ, ನಮ್ಮ ಕೆಲಸದಲ್ಲಿ ಇಂಥದ್ದೆಲ್ಲ ಅಭ್ಯಾಸವಿದೆ ಅಲ್ವಾ ಬ್ರೋ? ಅಗ್ನಿಯನ್ನು ನೋಡಿ ನಗುತ್ತಾ ಹೇಳಿದ. ಅವನು ಉತ್ತರಿಸುವ ಮೊದಲೇ ಅಲ್ಲಿಂದ ಕಾಲ್ಕಿತ್ತ. ಹೇ ತೇಜು, ನನ್ನಿಂದ ಸಾಧ್ಯವಿಲ್ಲ ಸೊಳ್ಳೆ ಇರೋ ಹತ್ರ ಮಲ್ಗೋಕೆ, ನಡೆಯುತ್ತಲೇ ಹೇಳಿದ ಅಗ್ನಿ. ಹಾಗಿದ್ರೆ ಹೋಗಿ ಒಳಗೆ ಮಲ್ಕೋ, ಯಾರು ಬೇಡ ಅಂದ್ರು. ಅವನೂ ನಿಂತು ಮಾತನಾಡಲಿಲ್ಲ. ಇವನ ಹತ್ರ ಮಾತನಾಡಿ ವೇಸ್ಟ್, ಜೋರಾಗಿಯೇ ಹೇಳಿದ. ಅದಕ್ಕೆ ತೇಜುವಿನ ನಗುವೇ ಉತ್ತರ. ಏನ್ ಇಷ್ಟೊತ್ತಾದರೂ ಒಂದು ಕಾಲ್ ಬರ್ತಿಲ್ಲ ಹೇಳಿಕೊಂಡೇ ಫೋನ್ ತೆಗೆಯಲು ಹೋದವನನ್ನ ತಡೆದ ತೇಜು.
ಅಗ್ನಿಯಣ್ಣ, ನಿಮ್ಗೇನು ಅನ್ಸುತ್ತೆ ಆ ಸೂರ್ಯವಂಶಿ ಬಗ್ಗೆ? ಮಾತಿಗೆ ಎಳೆದ ತೇಜು. ಏನನ್ಸುತ್ತೆ ಅಂದರೆ ನಂಗೆ ಸದ್ಯಕ್ಕೆ ಇನ್ನೂ ಏನೇನೂ ಗೊತ್ತಿಲ್ಲ, ಇನ್ನು ಅನ್ಸೋದೆಲ್ಲಿಂದ? ಉದಾಸೀನತೆಯಿಂದ ಮಾತನಾಡಿದ. ಅವನ ಬಗ್ಗೆ ಅರಿವಿದ್ದವ ಮುಂದೆ ನಡೆದ ತೇಜು ಮನದಲ್ಲಿ ಅಂದ್ಕೊಂಡ, ಅದೇನು ಟಾರ್ಚರ್ ಮಾರಾಯ, ಫೋನ್ ಮಾಡಿ ಮಾಡಿ ತಲೆ ತಿಂತಾನೆ ಆ ರೆಡ್ಡಿ. ಇವತ್ತಾದರೂ ಒಂದಿನ ಅವ್ರು ಮಾಡೋ ಕೆಟ್ಟ ಕೆಲಸದಿಂದ ದೂರ ಇರಲಿ ಅಂತ ಫೋನ್ ಸೈಲೆಂಟ್ ಮಾಡಿದ್ದೆ. ಟೀ ಕುಡಿಯಲು ಮಧ್ಯೆ ಇಳಿದಾಗ ಮತ್ತೆ ನೋಡ್ಕೊಳ್ಳಿಲ್ಲ ಇವನು ಊರಿನ ಬಗ್ಗೆ ಯೋಚನೆಯಿಂದ. ನೀವು ಇಲ್ಲೇ ಮಲಗ್ತೀರಾ? ವಾಪಸ್ ಬಂದವರನ್ನ ಕೇಳಿದ ಕನಕ. ಹ್ಞೂ, ಯಾಕೆ ಮಲಗಬಾರ್ದಾ? ತುಂಬ ಚೆನ್ನಾಗಿ ತಂಪಾದ ಗಾಳಿಯ ವಾತಾವರಣ ಇದೆ, ಇದಕ್ಕಿಂತಲೂನಾ? ಹೇಳುತ್ತಲೇ ಮಂಚದ ಮೇಲೆ ಉರುಳಿದ ತೇಜು. ದೆಬ್ಬೆ ಕಟ್ಟಿಗೆಯಿಂದ ಮಾಡಿದ ದೊಡ್ಡ ಮಂಚವದು. ಏನಿಲ್ಲ ಅಂದರೂ 4 ಜನ ನೆಮ್ಮದಿಯಾಗಿ ಮಲಗಬಹುದಿತ್ತು. ಬೆಳಗ್ಗೆ ಎದ್ದು ಮಾತನಾಡೋಣ, ಇವಾಗ ಸುಸ್ತಾಗಿರ್ತೀರಾ, ಮಲಗಿಕೊಳ್ಳಿ ಹೇಳಿದ ಕನಕ ಮಗ್ಗಲು ಬದಲಾಯಿಸಿದ. ಮರು ಮಾತನಾಡದೆ ತೇಜು ಮಲಗಿದರೆ ಇಷ್ಟು ದೊಡ್ಡ ಮನೆಯಿದ್ದು ಹೊರಗೆ ಮಲಗಬೇಕು ಎಂದು ಗೊಣಗುತ್ತಲೇ ಮಲಗಿದ ಅಗ್ನಿಗೆ 5 ನಿಮಿಷವೂ ನಿದ್ರೆ ಬರಲಿಲ್ಲ. ಗುಯ್ ಎಂದು ಕಿವಿಯ ಬಳಿಯೇ ಗುಯ್ಗುಟ್ಟುವ ಸೊಳ್ಳೆಯ ಹಾಡಿಗೆ ನಿದ್ರೆ ಬಹುದೂರ ಓಡಿ ಹೋಗಿತ್ತು. ಕೈ ಬಳಿ ಕಡಿಯುತ್ತಿದ್ದ ಎಂದು ಅಲ್ಲಿಗೆ ಹೊಡೆದುಕೊಳ್ಳುವಷ್ಟರಲ್ಲಿ ಕಾಲಿನ ಬಳಿ ಕಚ್ಚುತ್ತಿತ್ತು. ಕಾಲಿನ ಬಳಿಯಿಂದ ಮತ್ತೆ ಮುಖದ ಬಳಿ. ಹೀಗೆ ಅಗ್ನಿಯನ್ನ ಆಟವಾಡಿಸ್ತಿದ್ರೆ ಇನ್ನಿಬ್ಬರು ತಂಗಾಳಿಗೆ ನೆಮ್ಮದಿಯ ನಿದ್ರೆಗೆ ಜಾರಿದ್ರು. ಹಾ ಚಂದ್ರಣ್ಣ, ನಾನು ಇವಾಗ ತಾನೇ ನೋಡ್ ಬಂದಿದ್ದೀನಿ. ಅಷ್ಟೇ ಅಲ್ಲ, ಗೌರಿನ ಕ್ಷಮಿಸಿ ಮೊಮ್ಮಗನನ್ನ ಮುದ್ದಾಡಿದ್ದು ಕಂಡೆ ಎಂದನಾತ. ಏನು ಹೇಳ್ತಿದ್ಯಾ ನೀನು? ನನ್ನ ಮೊಮ್ಮಗ ಅಗ್ನಿನೂ ಬಂದಿದ್ದಾನಾ? ಮುಖ ಊರಗಲವಾಯಿತು ಆತನಿಗೆ. ಹ್ಞೂ ಅಂದರೆ ನಾನು ಮಾಡಿದ್ದ ಪ್ಲಾನ್ಗೆ ಅವರ್ಯಾರು ಜನ್ಮದಲ್ಲಿ ಇತ್ತ ತಲೆ ಹಾಕೋಲ್ಲ ಅಂದ್ಕೊಂಡಿದ್ದೆ. ಆದರೆ ಇದು ಹೇಗೆ ಸಾಧ್ಯವಾಯಿತು? ಅಲ್ಲದೆ ನನ್ನ ಮೊಮ್ಮಗ ಅವನ ಮನೆ ಬಳಿಗೆ ತಾತನ ಅಂತ ಹೋದ್ನ? ಆ ಮನೆಯವರಿಂದಲೇ ನನ್ನ ಮಗ ನನ್ನಿಂದ ದೂರ ಆಗಿ ಬೇರೆ ಕಡೆ ಹೋಗಿ ಸೆಟಲ್ ಆದ. ಅವನನ್ನು ಎಷ್ಟು ಸಾರಿ ಗೋಗರ್ದೆ, ಜಗ್ಲೇ ಇಲ್ಲ, ಮತ್ತೆ ವಾಪಸ್ ಬರಲಿಲ್ಲ. ಇನ್ನು ಧರ್ಮನನ್ನ ಜೀವಂತ ಬಿಟ್ಟಿದ್ದೇ ತಪ್ಪಾಯಿತು. ಮುಖವೆಲ್ಲ ಗಂಟಾಕಿಕೊಂಡೇ ಹೇಳ್ತಿದ್ರು. ಇನ್ನು ಅದೆಷ್ಟು ಅಂತ ದ್ವೇಷ ಸಾಧಿಸೋದು? ಎಲ್ರಿಗೂ ಗೊತ್ತಿದೆ ನೀವೇ ಆ ಮನೆಗೆ ವಿಷ ಹಾಕಿದ್ದೆಂದು. ಆದರೂ ನಿಮಗೆ ವಾಮಾಚಾರದವರ ಸಂಘವಿದೆ ಎಂದು ಯಾರೂ ನಿಮ್ಮ ಹೆಸರು ಹೇಳಲಿಲ್ಲ. ನೀವು ವಿಷ ಹಾಕಿದ್ರೂ ಹಾಲೆರೆಯೋ ಮನೆ ಅವರದು. ಅವರ ಕುಟುಂಬವನ್ನೇ ಛಿದ್ರ ಛಿದ್ರ ಮಾಡಿದ್ರಿ. ಯಾಕಿಷ್ಟು ದ್ವೇಷ? ಸರೋಜಮ್ಮ ಗಂಡನ ಅತಿರೇಕದ ನಡವಳಿಕೆಗೆ ಬೇಸತ್ತು ಹೋಗಿದ್ರು. ಹೋಗು, ಮುಸ್ರೆ ಗಿಸ್ರೆ ಇದ್ರೆ ತಿಕ್ಕು, ಬಂದ್ಬಿಟ್ಲು ಇಲ್ಲಿ ಮಾತಾಡೋಕೆ. ನಂಗೆ ಎದುರು ಮಾತಾಡ್ತೀಯೇ ಬೋಸುಡಿಕೆ. ಮೂರೊತ್ತು ತಿನ್ನ ಹಿಟ್ಟು ಕರ್ಗದಿಲ್ಲ ಅಂದರೆ ಹೊಲ್ದಾಗ ಹೋಗಿ ಗೇಯ್ಮೆ ಮಾಡು, ಅದ್ಬಿಟ್ಟು ನಂಗೆದುರು ಮಾತಾಡ್ತಾಳೆ. ಇನ್ನೊಂದು ಮಾತು ಉಸಿರು ಬಿಟ್ಟರು ಭೂಮಿಯಾಗ ಹಾಕಿ ತುಳಿದ್ಬಿಡ್ತೀನಿ. ಎದ್ದು ಟವೆಲ್ ಕೊಡವಿ ಹೆಗಲಿಗೇರಿಸಿಕೊಂಡು ಬಾಯಲ್ಲಿದ್ದ ಅಡಿಕೆಲೆ ಉಗುಳಲು ಹೊರಹೋದ್ರು.
ಅತ್ತೆ, ಈ ಜನ್ಮದಲ್ಲಿ ತಂದೆ ಮಗನಿಗೆ ಬುದ್ಧಿ ಬರೋಲ್ಲ ಅಂತ ಗೊತ್ತಿದ್ದು ಯಾಕೆ ಮಾತಾಡಿ ನಿಷ್ಠುರ ಕಟ್ಕೋತೀರಾ? ನಡೀರಿ, ನಿದ್ರೆ ಮಾಡಿ. ಏನಾಗಬೇಕು ಅಂತ ಇರುತ್ತೋ ಅದು ಕಂಡವರ್ಯಾರು? ಸೊಸೆಯ ಮಾತಿಗೆ ಒಂದೂ ಮಾತನಾಡದೆ ಎದ್ದು ಒಳ ನಡೆದ್ರು. ರೆಡ್ಡಿ ಅಣ್ಣ, ನಮ್ಮಲ್ಲಿಂದ ಗಾಂಜಾ ಟೋಲ್ ಬಳಿ ಅಬಕಾರಿ ಅಧಿಕಾರಿಗಳು 4 ಜನರನ್ನ ಹಿಡ್ಕೊಂಡು ಅದನ್ನು ಅವರ ವಶಕ್ಕೆ ತಗೊಂಡ್ಬಿಟ್ರು. ಇವಾಗ ಏನು ಮಾಡೋದೋ ಗೊತ್ತಾಗ್ತಿಲ್ಲ. ಒಬ್ಬ ಬಂದು ತಾನು ಕಂಡದ್ದು ಅಪ್ಡೇಟ್ ನೀಡಿದ. ಹ್ಞೂ ಕಣೋ, ನಮ್ಮ ಟೈಮ್ ಸರಿಯಿಲ್ಲ. ಇವಾಗಲೇ ಅಣ್ಣನೂ ಊರಲ್ಲಿಲ್ಲ. ವಿಷಯ ಗೊತ್ತಾದರೆ ಅಣ್ಣ ನಮ್ಮನ್ನು ಸುಮ್ಮನೆ ಬಿಡ್ತಾನಾ? ಫೋನ್ ಮಾಡಿದರೆ ಅದನ್ನೂ ರಿಸೀವ್ ಮಾಡ್ತಿಲ್ಲ. ಟೆನ್ಷನ್ನಲ್ಲಿ ಒದ್ದಾಡ್ತಿದ್ದ ರೆಡ್ಡಿ. ಪಟ್ಟಣದ ಸಮೀಪದಲ್ಲಿನ ಗೋಡೌನ್ನಲ್ಲಿ ದಾಸ್ತಾನು ಮಾಡಿದ್ದ ಲಕ್ಷಗಟ್ಟಲೆ ಮೌಲ್ಯದ ಮದ್ಯ ಪೊಲೀಸರ ವಶಕ್ಕೆ. ಟಿವಿಯಲ್ಲಿ ಮಾರ್ನಿಂಗ್ ಬಂದ ಹೆಡ್ಲೈನ್ ನೋಡಿ ಸಂತೋಷವಾಯಿತು ಕಡಲುಗೆ. ಸದ್ಯಕ್ಕೆ ಗಾಂಜಾ ವಿಷಯ ಆಚೆ ಬಂದಿಲ್ಲ, ಅದು ನೆಮ್ಮದಿ. ನಾನಿವಾಗ ಕಚೇರಿಗೆ ಹೋಗುವ ಮೊದಲು ಮತ್ತೊಂದು ಕೆಲಸ ಮಾಡಬೇಕು. ತನಗೆ ಬಂದ ಅರ್ಜಿಗಳನ್ನು ಸರಿಯಾಗಿ ನೋಡಿದವಳಿಗೆ ಗ್ರಾಮ ಲೆಕ್ಕಾಧಿಕಾರಿಗಳ ಲಂಚಕೋರತನ ಹೆಚ್ಚಾಗಿತ್ತು ಮತ್ತದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕೋರಿದ್ದರು. ಈ ಕೆಲಸಕ್ಕೆ ಅಲ್ಲಿನವರಿಗೆ ಅಗ್ನಿಯ ಅಪ್ಪನೇ ರೆಕಮೆಂಡ್ ಮಾಡಿರುವುದಾಗಿ ತಿಳಿಯಿತು. ಇದರ ನಡುವೆ ಅಗ್ನಿಯ ವಿರೋಧ ಪಕ್ಷದವರು ಅಗ್ನಿ ಮಾಡುವ ಕೆಟ್ಟ ಕೆಲಸದ ಜೊತೆಗೆ ತಮ್ಮ ಕೆಲಸಗಳಿಗೂ ಅವನ ಹೆಸರೇ ಬರುವಂತೆ ಮಾಡುತ್ತಿರುವುದು ಮತ್ತೊಂದು ತಲೆನೋವಿನ ಸಂಗತಿಯಾಗಿತ್ತು. ರಾಜಕೀಯ ಅಂದರೆ ಇಂಥದ್ದೆಲ್ಲ ಇದ್ದದ್ದೇ, ಪರ ವಿರೋಧ ಪಾರ್ಟಿಯವರದ್ದು. ಆದರೆ ಇದರಿಂದ ನಾಗರಿಕರಿಗೆ ಯಾವುದೇ ತೊಂದರೆ ಆಗಬಾರ್ದಲ್ಲ. ಅವಳ ಉದ್ದೇಶ ಒಂದೇ, ಜನಸಾಮಾನ್ಯರು ನೆಮ್ಮದಿಯಾಗಿರುವುದು. ಸೂಕ್ಷ್ಮವಾಗಿ ಭ್ರಷ್ಟಾಚಾರ ನಿಗ್ರಹ ದಳದವರಿಗೆ ACB ವಿಷಯ ತಿಳಿಸಿದವಳು ಮತ್ತೊಂದು ಕೆಲಸದ ಕಡೆ ಗಮನ ಹರಿಸಿದ್ಲು. ಲಂಚ ಕೊಡುವವರಿರುವವರೆಗೂ ತೆಗೆದುಕೊಳ್ಳುವವರು ಇರ್ತಾರೆ. ನಮ್ಮ ಕೆಲಸ ಬೇಗ ಆಗಬೇಕಂತ ನಾವು ಲಂಚ ಕೊಡ್ತೀವಿ, ಅವರು ಅದನ್ನೇ ಮತ್ತೊಬ್ಬರ ಬಳಿ ಬಯಸ್ತಾರೆ. ಇರುವವರು ಕೊಟ್ಟರೆ ಇಲ್ಲದವರ ಕಥೆಯೇನು? ಆಮೇಲೆ ನಾವೇ ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತ ಬಾಯಿ ಬಡ್ಕೋತೀವಿ. ಒಂದಿನ, 2 ದಿನ, 3 ದಿನ ಹೀಗೆ ಅದೆಷ್ಟು ದಿನ ಡಿಲೇ ಮಾಡ್ತಾರೆ ಮಾಡಲಿ. ಪ್ರತಿಯೊಬ್ಬರು ಹೀಗೆ ಯೋಚಿಸಿ ಲಂಚ ಕೊಡದೇ ಇದ್ದರೆ ಅದೇಗೆ ಲಂಚ ತಗೋತಾರೆ ಅಲ್ವಾ? ತನ್ನ ಮನದಲ್ಲಿಯೇ ಹೇಳಿಕೊಳ್ತಿದ್ಲು. ಅವಳ ಯೋಚನೆ ಸಾಗುವಾಗಲೇ ಜಂಗಮವಾಣಿ ತನ್ನ ಇರುವನ್ನ ತೋರಿಸಿತ್ತು. ಹಲೋ ಅತ್ತಿಗೆ. ಆಕೆ ಹಲೋ ಹೇಳುವ ಮೊದಲೇ ಮಾತನಾರಂಭಿಸಿದಳು. ಹೇಳು ಧರಣಿ, ಏನು ಇಷ್ಟೊಂದು ಸಂತೋಷವಾಗಿದೆಯಾ? ಸಾಧಾರಣ ಮಾತೇ ಅವಳದು. ಬೆಳಗ್ಗೆ ತಾತ ಕಾಲ್ ಮಾಡಿ ಊರಿಗೆ ಬರೋಕೆ ಹೇಳಿದ್ರು, ಆದರೆ ನಾನೇ ಆಗೋಲ್ಲ ಅಂದೆ, ವೀಕೆಂಡ್ನಲ್ಲಿ ಬರ್ತೀನಿ ಅಂತ. ಅದಕ್ಕೆ ತಾತ ಏನು ಹೇಳಿದ್ರು? ಕುತೂಹಲ ತೋರಿದಳು ಕಡಲು. ನಿಂಗೆ ಬಹುದೊಡ್ಡ ಉಡುಗೊರೆ ಕಾಯ್ತಿದೆ, ಇಂದು ನಾಳೆ ಬಂದರೆ ನೋಡಬಹುದು, ಅದನ್ನು ನೋಡಿ ನೀನು ಆಶ್ಚರ್ಯ ಪಡ್ತೀಯ ಅಂದರು. ಆದರೆ ತಾತನಿಗೆ ಗೊತ್ತಿಲ್ಲ ಅವ್ರಿಗಿಂತ ಮೊದಲೇ ನನಗೆ ಎಲ್ಲ ಗೊತ್ತಿದೆ ಅಂತ.
ಹೇಳಿ ಜೋರಾಗಿ ನಕ್ಕಳು. ಹಾಗೆಲ್ಲ ನಗಬೇಡ ಧರಣಿ, ತಾತ ಅಕಸ್ಮಾತ್ ಬೇರೆ ಬೇರೆ ವಿಚಾರ ಹೇಳೋಕೆ ಕರೆ ಮಾಡಿದರೆ ಆವಾಗ ಏನಂತೀಯ? ಕಡಲು ಮಾತಿಗೆ, ಹೋ ಹಾಗೇನಿಲ್ಲ, ಹಾಗೇನಾದರೂ ಇದ್ದಿದ್ರೆ ಅಮ್ಮ ಅಥವಾ ಅಣ್ಣ ಹೇಳಿರೋರು, ಅವರಿಗೂ ಹೇಳಬೇಡ ಅಂತ ಹೇಳಿದ್ದಿದ್ರೆ ಎಂದಳು ಕಡಲು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.